ಗುಂಡ, ಸ್ವಲ್ಪ ಆನಿಯನ್ಸ್ ತಂದ್ಕೊಡೋ. ಗುಂಡ, ಒಂದ್ ನಿಮಿಷ ಬರಕ್ಕಾಗಲ್ವಾ ನಿಂಗೆ? <laughs> Just 1 minute. <laughs> Just 1.
ಎಷ್ಟು ಕೊಬ್ಬು ನಿಂಗೆ, ಎಷ್ಟು ಕಾಲ್ ಮಾಡಿದ್ರು ವಾಪಸ್ ಒಂದು ಕಾಲ್ ಮಾಡೋಕ್ಕಾಗಲ್ಲ ಅಲ್ವಾ? ಜಸ್ಟ್ 1 ಕಾಲ್ ವಾಪಸ್ ಮಾಡೋಕ್ಕಾಗಲ್ಲಲ್ಲ ನಿನ್ನ ಕೈಯಲ್ಲಿ.
ಒಂದ್ ಕಾಲ್ ಮಾಡ್ಬೇಕಾ? ಜಸ್ಟ್ 1. <laughs> ಹಾ, ಇದನ್ನ ಆರ್ಡರ್ ಮಾಡ್ತೀನಿ. ಅಯ್ಯೋ, ಬ್ಯಾಲೆನ್ಸೇ ಇಲ್ವಲ್ಲಪ್ಪ. ಲೋ ಮಗ, 221 ರುಪೀಸ್ ಇದೆ ಮಗ. ಏನೋ ಜಸ್ಟ್ 1 ರುಪಿ ಬೇಕಾಗಿತ್ತು. ಫೋನ್ ಪೇ ಮಾಡ್ತೀಯಾ? 221 ರುಪೀಸ್ ಇದೆಯಾ? ಜಸ್ಟ್ 1 ರುಪಿ ಬೇಕಾ? ಜಸ್ಟ್ 1 ರುಪಿ ಬೇಕೇನೋ? ಜಸ್ಟ್ 1 ರುಪಿ ಬೇಕಂತೆ.
KKR win by 1 run.